Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ದೇಶದಲ್ಲಿ ಹೆಚ್ಚು ಮಳೆಯಾಗುವ ರಾಜ್ಯಗಳು ಯಾವುವು, ಅಲ್ಲಿ ಎಷ್ಟು ಮಳೆಯಾಗುತ್ತೆ, ಈ ಪಟ್ಟಿಯಲ್ಲಿ ಕರ್ನಾಟಕ, ಕೇರಳದಂತಹ ರಾಜ್ಯಗಳು ಎಷ್ಟನೇ ಸ್ಥಾನದಲ್ಲಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. Number 1, Meghalaya. Friends, ನಮ್ಮ ದೇಶದಲ್ಲಿ ಹೆಚ್ಚು ಮಳೆಯಾಗೋ ರಾಜ್ಯ ಅಂದ್ರೆ ಅದು Meghalaya. ಈ ರಾಜ್ಯದ ಎಲ್ಲಾ ಕಡೆ ವರ್ಷಕ್ಕೆ ಸರಾಸರಿ 3751 ಮಿಲಿಮೀಟರ್ ಅಥವಾ 147 ಇಂಚು ಮಳೆಯಾಗುತ್ತೆ. ಅಂದ್ಹಾಗೆ Meghalaya ದ ಕೆಲವೊಂದು ಊರಲ್ಲಿ ಬರೋಬ್ಬರಿ 11,000 ಮಿಲಿಮೀಟರ್ ಮಳೆಯಾಗುತ್ತೆ. ಇನ್ನು ಕೆಲವೊಂದು ಊರಲ್ಲಿ 1000 ಮಿಲಿಮೀಟರ್ ಮಳೆನೂ ಆಗುತ್ತೆ. ಎಲ್ಲ ಕಡೆ ಬೀಳುವ ಮಳೆಯ ಸರಾಸರಿ ತೆಗೆದಾಗ 3751 ಮಿಲಿಮೀಟರ್ ಅಥವಾ 147 ಇಂಚು ಆಗುತ್ತೆ ಅನ್ನೋದು ಗಮನಾರ್ಹ. ನಂಬರ್ 2, Goa. ದೇಶದಲ್ಲಿ ಜಾಸ್ತಿ ಮಳೆಯಾಗೋ ಎರಡನೇ ರಾಜ್ಯವೇ Goa. ಇಲ್ಲಿನ ಪ್ರತಿಯೊಂದು ಊರಲ್ಲಿ ವರ್ಷಕ್ಕೆ ಸರಾಸರಿ 3279 ಮಿಲಿಮೀಟರ್ ಅಥವಾ 129 ಇಂಚು ಮಳೆಯಾಗುತ್ತೆ. ನಂಬರ್ 3, Kerala. ಈ ಪಟ್ಟಿಯಲ್ಲಿ ನಮ್ಮ ಪಕ್ಕದ Kerala ಮೂರನೇ ಸ್ಥಾನದಲ್ಲಿದೆ. ಈ ರಾಜ್ಯದ ಎಲ್ಲ ಕಡೆ ವರ್ಷಕ್ಕೆ ಸರಾಸರಿ 2890 ಮಿಲಿಮೀಟರ್ ಅಥವಾ 113 ಇಂಚು ಮಳೆ ಸುರಿಯುತ್ತೆ. ನಂಬರ್ 4, Andaman ಮತ್ತು ನಿಕೋಬಾರ್. ಕೇಂದ್ರಾಡಳಿತ ಪ್ರದೇಶವಾದ ಇಲ್ಲಿ ವರ್ಷಕ್ಕೆ ಸರಾಸರಿ 2838 ಮಿಲಿಮೀಟರ್ ಅಥವಾ 111 ಇಂಚು ವರ್ಷಧಾರೆ ಆಗುತ್ತೆ. ನಂಬರ್ 5, Arunachal Pradesh. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 2807 ಮಿಲಿಮೀಟರ್ ಅಥವಾ 110 ಇಂಚು. ನಂಬರ್ 6, Sikkim. ಈ ರಾಜ್ಯದ ಪ್ರತಿಯೊಂದು ಊರಲ್ಲಿ ವರ್ಷಕ್ಕೆ ಸರಾಸರಿ 2570 ಮಿಲಿಮೀಟರ್ ಅಥವಾ 101 ಇಂಚು ಮಳೆ ಬೀಳುತ್ತೆ. ನಂಬರ್ 7, Mizoram. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ 2465 ಮಿಲಿಮೀಟರ್ ಅಥವಾ 97 ಇಂಚು. ನಂಬರ್ 8, Tripura. ಈ ರಾಜ್ಯದಲ್ಲಿ ವರ್ಷಕ್ಕೆ ಸರಾಸರಿ 2289 ಮಿಲಿಮೀಟರ್ ಅಥವಾ 90 ಇಂಚು ಮಳೆಯಾಗುತ್ತೆ. ನಂಬರ್ 9, Assam. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ 2220 ಮಿಲಿಮೀಟರ್ ಅಥವಾ 87 ಇಂಚು. ನಂಬರ್ 10, ಪಶ್ಚಿಮ ಬಂಗಾಳ. ಈ ರಾಜ್ಯದ ಎಲ್ಲ ಊರುಗಳಲ್ಲಿ ವಾರ್ಷಿಕ ಸರಾಸರಿ 1772 ಮಿಲಿಮೀಟರ್ ಅಥವಾ 69 ಇಂಚು ಮಳೆಯಾಗುತ್ತೆ. ನಂಬರ್ 11, Manipur. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ 1623 ಮಿಲಿಮೀಟರ್ ಅಥವಾ 63 ಇಂಚು. ನಂಬರ್ 12, Lakshadweep.
Kerala ಮತ್ತು ಕರ್ನಾಟಕ ಕರಾವಳಿಗೆ ಹತ್ತಿರದಲ್ಲಿರೋ ಈ ಕೇಂದ್ರಾಡಳಿತ ಪ್ರದೇಶದಲ್ಲಿ ವಾರ್ಷಿಕ ಸರಾಸರಿ 1584 ಮಿಲಿಮೀಟರ್ ಅಥವಾ 62 ಇಂಚು ಮಳೆ ಸುರಿಯುತ್ತೆ. ನಂಬರ್ 13 Nagaland. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ 1557 ಮಿಲಿಮೀಟರ್ ಅಥವಾ 61 ಇಂಚು. ನಂಬರ್ 14 Uttarakhand. ಈ ರಾಜ್ಯದ ಎಲ್ಲ ಕಡೆ ವಾರ್ಷಿಕ ಸರಾಸರಿ 1477 ಮಿಲಿಮೀಟರ್ ಅಥವಾ 58 ಇಂಚು ಮಳೆಯಾಗುತ್ತೆ. ನಂಬರ್ 15 ಒಡಿಶಾ. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 1444 ಮಿಲಿಮೀಟರ್ ಅಥವಾ 57 ಇಂಚು. ನಂಬರ್ 16 Puducherry. ಈ ಕೇಂದ್ರಾಡಳಿತ ಪ್ರದೇಶದಲ್ಲಿ ಒಂದು ವರ್ಷಕ್ಕೆ ಸರಾಸರಿ 1423 ಮಿಲಿಮೀಟರ್ ಅಥವಾ 56 ಇಂಚು ಮಳೆಯಾಗುತ್ತೆ. ನಂಬರ್ 17 Chhattisgarh. ಈ ರಾಜ್ಯದಲ್ಲಿ ವಾರ್ಷಿಕ ಸರಾಸರಿ 1266 ಮಿಲಿಮೀಟರ್ ಅಥವಾ 50 ಇಂಚು ಮಳೆ ಸುರಿಯುತ್ತೆ. ನಂಬರ್ 18 Himachal Pradesh. ಈ ರಾಜ್ಯದ ಎಲ್ಲ ಕಡೆ ವರ್ಷಕ್ಕೆ ಸರಾಸರಿ 1245 ಮಿಲಿಮೀಟರ್ ಅಥವಾ 49 ಇಂಚು ವರ್ಷಧಾರೆ ಆಗುತ್ತೆ. ನಂಬರ್ 19 Jammu and Kashmir. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 1232 ಮಿಲಿಮೀಟರ್ ಅಥವಾ 48 ಇಂಚು. ನಂಬರ್ 20 Jharkhand. ಈ ರಾಜ್ಯದಲ್ಲಿ ವರ್ಷಕ್ಕೆ ಸರಾಸರಿ 1220 ಮಿಲಿಮೀಟರ್ ಅಥವಾ 48 ಇಂಚಿನಷ್ಟು ಮಳೆ ಬೀಳುತ್ತೆ. ನಂಬರ್ 21 ಬಿಹಾರ. ಈ ರಾಜ್ಯದ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 1164 ಮಿಲಿಮೀಟರ್ ಅಥವಾ 46 ಇಂಚು. ನಂಬರ್ 22 ಕರ್ನಾಟಕ. ಹೆಚ್ಚು ಮಳೆ ಬೀಳುವ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಪಟ್ಟಿಯಲ್ಲಿ ಕರ್ನಾಟಕ 22ನೇ ಸ್ಥಾನದಲ್ಲಿದೆ. ನಮ್ಮ ರಾಜ್ಯದ ಎಲ್ಲ ಊರುಗಳಲ್ಲಿ ವಾರ್ಷಿಕ ಸರಾಸರಿ 1153 ಮಿಲಿಮೀಟರ್ ಅಥವಾ 45 ಇಂಚು ಮಳೆಯಾಗುತ್ತೆ. ಉದಾಹರಣೆಗೆ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರಿನಂತಹ ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ವರ್ಷಕ್ಕೆ 2000ರಿಂದ 3000 ಮಿಲಿಮೀಟರ್ನಷ್ಟು ಮಳೆಯಾದ್ರೂ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ 200ರಿಂದ 300 ಮಿಲಿಮೀಟರ್ ಮಳೆ ಮಾತ್ರ ಆಗುತ್ತೆ. ಎಲ್ಲ ಜಿಲ್ಲೆಗಳ ಸರಾಸರಿ ತೆಗೆದಾಗ 1153 ಮಿಲಿಮೀಟರ್ ಅಥವಾ 45 ಇಂಚು ಆಗುತ್ತೆ ಅನ್ನೋದು ಗಮನಾರ್ಹ. ನಂಬರ್ 23 Maharashtra. ಈ ರಾಜ್ಯದ ಎಲ್ಲ ಕಡೆ ವರ್ಷಕ್ಕೆ ಸರಾಸರಿ 1124 ಮಿಲಿಮೀಟರ್ ಅಥವಾ 44 ಇಂಚು ವರ್ಷಧಾರೆ ಆಗುತ್ತೆ. ನಂಬರ್ 24 Madhya Pradesh. ಇಲ್ಲಿನ ಎಲ್ಲ ಊರುಗಳಲ್ಲಿ ವಾರ್ಷಿಕ ಸರಾಸರಿ 1040 ಮಿಲಿಮೀಟರ್ ಅಥವಾ 41 ಇಂಚು ಮಳೆ ಸುರಿಯುತ್ತೆ. ನಂಬರ್ 25 Telangana.
ಈ ರಾಜ್ಯದ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 938 ಮಿಲಿಮೀಟರ್ ಅಥವಾ 37 ಇಂಚು. ನಂಬರ್ 26, Tamil Nadu. ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಒಂದಾದ ತಮಿಳುನಾಡಿನ ಎಲ್ಲ ಕಡೆ ವಾರ್ಷಿಕ ಸರಾಸರಿ 919 ಮಿಲಿಮೀಟರ್ ಮಳೆಯಾಗುತ್ತೆ, ಅಂದ್ರೆ 36 ಇಂಚು. ಇದು Karnataka ದಲ್ಲಿ ಬೀಳುವ ಮಳೆಗಿಂತ ಕಮ್ಮಿ. ನಂಬರ್ 27, Andhra Pradesh. ಈ ರಾಜ್ಯದ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 914 ಮಿಲಿಮೀಟರ್ ಅಥವಾ 36 ಇಂಚು. ನಂಬರ್ 28, Uttar Pradesh. ಈ ರಾಜ್ಯದ ಎಲ್ಲ ಊರುಗಳಲ್ಲಿ ವರ್ಷಕ್ಕೆ ಸರಾಸರಿ 844 ಮಿಲಿಮೀಟರ್ ಅಥವಾ 33 ಇಂಚು ವರ್ಷಧಾರೆ ಆಗುತ್ತೆ. ನಂಬರ್ 29, Gujarat. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 747 ಮಿಲಿಮೀಟರ್ ಅಥವಾ 29 ಇಂಚು. ನಂಬರ್ 30, Dehli. ರಾಷ್ಟ್ರ ರಾಜಧಾನಿಯಾದ ಇಲ್ಲಿ ವರ್ಷಕ್ಕೆ ಸರಾಸರಿ 660 ಮಿಲಿಮೀಟರ್ ಅಥವಾ 26 ಇಂಚಿನಷ್ಟು ಮಳೆ ಬೀಳುತ್ತೆ. ನಂಬರ್ 31, Punjab. ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 565 ಮಿಲಿಮೀಟರ್ ಅಥವಾ 22 ಇಂಚು. ನಂಬರ್ 32, ಹರಿಯಾಣ. ಈ ರಾಜ್ಯದಲ್ಲಿ ವರ್ಷಕ್ಕೆ ಸರಾಸರಿ 521 ಮಿಲಿಮೀಟರ್ ಅಥವಾ 20 ಇಂಚು ಮಳೆ ಬೀಳುತ್ತೆ. ನಂಬರ್ 33, Rajasthan. ಮರುಭೂಮಿ ಹೆಚ್ಚಿರುವ ಈ ರಾಜ್ಯದ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣ 486 ಮಿಲಿಮೀಟರ್ ಅಥವಾ 19 ಇಂಚು. ನಂಬರ್ 34, Ladakh. ಕೇಂದ್ರಾಡಳಿತ ಪ್ರದೇಶವಾದ ಇಲ್ಲಿನ ವಾರ್ಷಿಕ ಸರಾಸರಿ ಮಳೆ ಕೇವಲ 50 ಮಿಲಿಮೀಟರ್ ಅಥವಾ 2 ಇಂಚು. ಇನ್ನುಳಿದಂತೆ ಚಂಡೀಗಢ ಹಾಗೂ ದಾದ್ರಾ ನಗರ್ ಹವೇಲಿ, ದಮನ್ ದಿಯು ಈ ಎರಡು ಕೇಂದ್ರಾಡಳಿತ ಪ್ರದೇಶಗಳ ಮಳೆ ಮಾಹಿತಿ ಇಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ನಮ್ಮ ದೇಶದಲ್ಲಿ ಹೆಚ್ಚು ಮಳೆಯಾಗೋ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಯಾವುವು, ಅಲ್ಲಿ ಎಷ್ಟು ಮಳೆಯಾಗುತ್ತೆ, ಈ ಪಟ್ಟಿಯಲ್ಲಿ ಕರ್ನಾಟಕ, Kerala ದಂತಹ ರಾಜ್ಯಗಳು ಎಷ್ಟನೇ ಸ್ಥಾನದಲ್ಲಿ ಬರ್ತಾವೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.